ಟಿಕೆಟ್ ಕೊಡ್ಲೆ, ಒಂದ್ ಟಿಕೆಟ್ ಕೊಡ್ಲಾರ್ದೆ ಯಾರು ಒಳಗಡೆ ಹೋಗ್ತಾರೆ? ಆನ್ಲೈನ್ ಇದ್ದವ್ರು ಮಾತ್ರ ಒಳಗಡೆ ಬಿಡ್ಬೇಕು, ಇಲ್ಲ ಬಿಡಂಗಿಲ್ಲ ಒಳಗಡೆ. ಟಿಕೆಟ್ ಕೊಟ್ಟೋಗಿದ್ದಾರಂತೆ ಅವರು. ಟಿಕೆಟ್ ಕೊಡ್ತಾರೆ ಸರ್, ಬೆಳಗ್ಗೆ ಕೊಡ್ತಾರೆ ಕೊಡ್ತಾರೆ ಅಂತ ಹೇಳ್ತಾರೆ, ಕೊಡ್ತಾನೆ ಇಲ್ಲ ಟಿಕೆಟ್.
Kantara chapter one ಚಿತ್ರಕ್ಕೆ ಅಭೂತಪೂರ್ವವಾದಂತಹ ಯಶಸ್ಸು ದೊರೆತಿರುವಂಥದ್ದು. ಈಗಾಗಲೇ ಇದೊಂದು ಗ್ರ್ಯಾಂಡ್ ಓಪನಿಂಗ್ ಅಂತಾನೆ ಹೇಳ್ಬೋದು. ಬಹಳ ನಿರೀಕ್ಷೆಯನ್ನು ಹುಟ್ಟು ಹಾಕಿದಂತಹ ಈ ಒಂದು Kantara Chapter one, ಮೊದಲು ಬಂದಂತಹ ಕಾಂತಾರ ಏನು ಸೀಕ್ವೆಲ್ ಇತ್ತು, ಒಂದು ಕಾಂತಾರ ಏನು ಸಿನಿಮಾ ಇತ್ತು, ಆ ಸಿನಿಮಾದಿಂದ ಈ ಒಂದು ಪ್ರೀಕ್ವೆಲ್ಗೆ ಸಾಕಷ್ಟು ಏನು ಮನ್ನಣೆ ದೊರೆತಿರುವಂಥದ್ದು ಅಥವಾ ಸಾಕಷ್ಟು ಈ ಒಂದು ಚಿತ್ರದ ಯಶಸ್ಸಿಗೆ ಅದೇ ಕಾರಣವಾಗಿರುವಂಥದ್ದು. ಕಾಂತಾರ ಚಿತ್ರ ರಿಲೀಸ್ ಆದಾಗ ದೇಶಾದ್ಯಂತ ಬಹಳ ಸದ್ ಬಹಳ ದೊಡ್ಡ ಮಟ್ಟದ ಸದ್ದನ್ನು ಮಾಡಿತ್ತು, ಹಲವು ದಾಖಲೆಗಳನ್ನು ಬರೆದಿತ್ತು, ಬಾಕ್ಸ್ ಆಫೀಸ್ ಚಿಂದಿ ಉಡಾಯಿಸಿತ್ತು. ಆ ನಿಟ್ಟಿನಲ್ಲಿ ಈ ಒಂದು Kantara Chapter one ಚಿತ್ರಕ್ಕೆ ಇಷ್ಟೊಂದು ನಿರೀಕ್ಷೆಗಳಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಕೂಡ ಏನು ಏನು ಮೊದಲ ದಿನ, ಬಿಡುಗಡೆಯ ಮೊದಲ ದಿನ ಸಾಕಷ್ಟು ಏನು ಅಭಿಮಾನಿಗಳು, ಸಿನಿ ಪ್ರೇಕ್ಷಕರು ಜಮಾಯಿಸಿರುವಂಥದ್ದು. ಆ ನಿಟ್ಟಿನಲ್ಲಿ ಮಾರ್ನಿಂಗ್ ಶೋ ಇರ್ಬೋದು, ಮ್ಯಾಟ್ನಿ ಶೋ ಇರ್ಬೋದು, ಈ ಎರಡು ಶೋಗಳಿಗೆ ಒಂದು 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 ರೀತಿಯಾದಂಥ ರೆಸ್ಪಾನ್ಸ್ ದೊರೆತರೆ, ಇದರ ನಂತರದ ಶೋಗಳಿಗೆ ಇನ್ನೊಂದು ಲೆವೆಲ್ಗೆ ಒಂದು ರೆಸ್ಪಾನ್ಸ್ ದೊರೀತಾ ಇರುವಂಥದ್ದು. ಸಾಕಷ್ಟು ಜನಕ್ಕೆ ಟಿಕೆಟ್ ದೊರೀತಾ ಇಲ್ಲ, ಆನ್ಲೈನ್ನಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಗಿರುವಂಥದ್ದು. ಆ ನಿಟ್ಟಿನಲ್ಲಿ ಒಂದಷ್ಟು ಜನ ಏನು ಬ್ಲ್ಯಾಕ್ನಲ್ಲಿ ಟಿಕೆಟ್ ಮಾರ್ತಾ ಇದ್ದಾರೆ ಅನ್ನುವಂಥ ಆರೋಪ ಕೂಡ ಕೇಳಿ ಬರ್ತಾ ಇದೆ. ಆ ನಿಟ್ಟಿನಲ್ಲಿ ಹಲವರು ಹಲವರು ಆರೋಪ ಮಾಡ್ತಾ ಇದ್ದಾರೆ. ಏನ್ ಹೇಳ್ತಾ ಇದ್ದಾರೆ, ಯಾಕಾಗಿ ಇಷ್ಟೊಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅನ್ನೋದನ್ನ ಕೇಳ್ಕೊಂಬರೋಣ ಬನ್ನಿ.
ಸರ್, ನಾವು ಹತ್ತುವರೆಗೆ ಬಂದಿದ್ದೀವಿ. ಮ್ಯಾಟ್ನಿ ಶೋ ಒಂದೂವರೆ ಶೋಗೆ ಬಂದಿದ್ದೀವಿ. ಕೌಂಟರ್ ಅಲ್ಲಿ ಒಂದು ಒಂದು ಟಿಕೆಟು ಕೊಟ್ಟಿಲ್ಲ. ಸುಮಾರು ಹತ್ತರಿಂದ ಹನ್ನೊಂದು ಜನ, ಒಬ್ಬೊಬ್ರು ಐವತ್ತೈವತ್ತು ಟಿಕೆಟು ಬ್ಲಾಕ್ ಮಾಡ್ತಾ ಇದ್ದಾರೆ, ಏಳ್ನೂರು ರೂಪಾಯಿ ಎಂಟ್ನೂರು ರೂಪಾಯಿ. ನಾವು ಸುಮಾರು ನೆಲಮಂಗಲದ ಹತ್ರದಿಂದ ಬಂದಿದ್ದೀವಿ. ಎಲ್ಲ ಕನ್ನಡ ಅಭಿಮಾನಿಗಳು ಬಂದಿದ್ದೀವಿ. ಒಬ್ಬರು ಒಂದು ಟಿಕೆಟ್ ಕೊಟ್ಟಿಲ್ಲ. ಸುಮ್ಮ ಸುಖ ಸುಮ್ಮನೆ ಇವರು ಎಲ್ಲ ಆನ್ಲೈನ್ ಅಲ್ಲಿ ಮಾಡಿದ್ದೀನಿ ಅಂತ ಇದ್ದಾರೆ.
ಆನ್ಲೈನ್ ಅಲ್ಲಿ ನೂರೈವತ್ತು ಇನ್ನೂರು ಮಾರಿರ್ಬೋದು. ಇನ್ನಿರೋ ಟಿಕೆಟ್ ಆರ್ನೂರು ಆರ್ನೂರು ಏಳ್ನೂರು ಸೀಟ್ ಇರೋದು ಬಾಲ್ಕನಿ ಸೇರಿ. ಅದ್ರೊಳಗಡೆ ಒಂದು ಇನ್ನೂರು ಆನ್ಲೈನ್ ಹೋಗಿದ್ರೆ ಇನ್ನು ಐನೂರು ಸೀಟ್ ಏನಾಯ್ತು ಸರ್? ಎಲ್ಲ ಬ್ಲಾಕ್ ಮಾಡ್ತಾ ಇದ್ದಾರೆ. ಯಾಕೆ ಈ ತರ ಮಾಡ್ತಾರೆ ನೋಡಿ. ಹಿಂದಿದು ಖಾಲಿ ಇದೆ, ಆ ಕಡೆ ನೋಡ್ತಾ ಇದ್ದಾರೆ. ಈ ಕನ್ನಡ ಫಿಲಮ್ಗೆ ಹಿಂಗ್ ಮಾಡ್ತಾ ಇದ್ದಾರೆ. ಬೇರೆ ಟೈಮಲ್ಲಿ ಬೇರೆ ಟೈಮಲ್ಲಿ ಕರೆದು ಕರೆದು ನಮ್ ಬರೀ ಥಿಯೇಟರ್ಗೆ ಅಂತಾರೆ. ನಾವು ಥಿಯೇಟರ್ಗೆ ಬಂದ್ರೆ ಈ ತರ ಮಾಡ್ತಾ ಇದ್ದಾರೆ. ಮ್ಯಾನೇಜರ್ ನೋಡಿದ್ರೆ ಎಲ್ಲ ಆನ್ಲೈನ್ ಅಲ್ಲಿ ಆಗೋಗಿದೆ ಅಂತಾರೆ. ಬಾ ನೀವು ಒಬ್ಬರೇ ಬರೀ ನಿಮ್ಗೆ ಕೊಡ್ತೀನಿ ಟಿಕೆಟು ಅಂತಾರೆ ಒಬ್ರಿಗೆ. ಇಲ್ಲಿರೋರೆಲ್ಲ ಪ್ರೇಕ್ಷಕರಲ್ವಾ, ನಮ್ಮಂತೆ ಮನುಷ್ಯರಲ್ವಾ? ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಈ ತರ ಮಾಡಿದ್ರೆ ಹೆಂಗೆ ಸರ್? ಅದಕ್ಕೋಸ್ಕರ ನಾವು ಮ್ಯಾಟ್ನಿ ನಡ್ಸಕ್ ಬಿಡಲ್ಲ, ಒಳಗಡೆ ಒಬ್ರು ಹೋಗಲ್ಲ.
ಯಾರು ಆನ್ಲೈನ್ ಇರ್ತಾರೆ ಅವ್ರು ಮಾತ್ರ ಒಳಗಡೆ ಹೋಗ್ಬೇಕು. ಟಿಕೆಟ್ ತೋರ್ಸ್ಕೊಂಡು ಯಾರು ಒಬ್ರು ಹೋಗಂಗಿಲ್ಲ. ಎಲ್ಲ ಕೇಳಿದ್ರೆ ಆನ್ಲೈನ್ ಆನ್ಲೈನ್ ಅಂತ ಇದಾರೆ. ಆನ್ಲೈನ್ ಬೆಳಗ್ಗೆಯಿಂದ ಟಿಕೆಟ್ ಕೌಂಟ್ರೇ ಓಪನ್ ಮಾಡಿಲ್ಲ. ಅದಕ್ಕೆ ಯಾರನ್ನೂ ಒಳಗಡೆ ಬಿಡಲ್ಲ ಸರ್. ಓಪನ್ ಮಾಡೋದು ಯಾರು ಆನ್ಲೈನ್ ಮಾಡಿರ್ತಾರ ಅವ್ರು ಮಾತ್ರ ಒಳಗಡೆ ಹೋಗ್ಬೇಕು, ಮಿಕ್ಕಿದ್ರೆ ಯಾವ ಒಳಗಡೆ ಹೋಗಂಗಿಲ್ಲ.
ಏನಾಗಿದೆ ಆಕ್ಚುಲಿ ಆಗಿ?
ಆಕ್ಚುಲಿ ಸರ್ ಬೆಳಗ್ಗೆಯಿಂದ ನಿಂತ್ಕೊಂಡಿದ್ದೀವಿ, ಒಬ್ರು ಕೂಡ ಕೌಂಟ್ರೇ ಓಪನ್ ಮಾಡಿಲ್ಲ. ಓಪನ್ ಕೊಡ್ಲಾರ್ದೇನೆ ಕೊಡ್ಲಾರ್ದೆ ಟಿಕೆಟ್ ಫುಲ್ ಆಗಿದ್ದಾರೆ ಅಂತ ಹೇಳ್ತಾರೆ. ನಾವು ಬೆಳಗ್ಗೆಯಿಂದ ನಿಂತ್ಕೊಂಡಿದ್ದೀವಿ, ಟಿಕೆಟ್ ಒಂದು ಟಿಕೆಟ್ ಕೊಟ್ಟಿಲ್ಲ. ಈಗ ಆನ್ಲೈನ್ ಅಂತಾರೆ, ಅದಕ್ಕೆ ಬಿಡಲ್ಲ. ಹಾ ಸರ್, ಹಾ ಟಿಕೆಟ್ ಓಪನ್ ಮಾಡಿಲ್ಲ, ಆಲ್ರೆಡಿ ಬ್ಲ್ಯಾಕ್ ಅಲ್ಲಿ ಮಾಡ್ತಾ ಇದಾರೆ. ಟಿಕೆಟ್ ಓಪನ್ ಮಾಡ್ತೀರಿ ಓಪನ್ ಮಾಡ್ತೀರಿ ಅಂದ್ರೆ ಓಪನ್ ಮಾಡ್ತಾ ಇಲ್ಲ ಬೆಳಗ್ಗೆಯಿಂದ.
ಅಣ್ಣ, ಯಾದಗಿರಿಂದ ಬಂದಿದೀವಿ ಅಣ್ಣ ನಾವು ಫಿಲ್ಮ್ ನೋಡ್ಬೇಕಂತ. ಕನ್ನಡ ಫಿಲ್ಮ್ ಉಳಿಸ್ಬೇಕು ಬೆಳೆಸ್ಬೇಕು ಅಂತ ಅಂತಂದ್ರೆ ಕನ್ನಡ ಜನ ಎಲ್ಲರೂ ನಾವ್ ಯಾರ ಜ ಯಾದಗಿರಿಂದ ಮೂರಿಂದ ನಾಲ್ಕು ಸಾವಿರ ಖರ್ಚು ಮಾಡ್ಕೊಂಡ್ ಬಂದಿದೀವಿ ಇಲ್ಲಿಗೆ.
ಏನ್ ಮಾಡೋದು?
ಇಲ್ಲಿ ನೋಡಿದ್ರೆ ಇನ್ನೂರು ರೂಪಾಯಿ ಟಿಕೆಟ್ ಇದ್ರದು ನಾನೂರು ಮಾಡ್ತಾ ಇದಾರೆ ಇವರು ಬ್ಲ್ಯಾಕ್ ಟಿಕೆಟ್. ಏನ್ ಮಾಡೋಣ ನಾವು? ಹಿಂಗಾರ ಕನ್ನಡ ಉಳಿಸ್ಬೇಕಾ ಬೆಳೆಸ್ಬೇಕಂತ ಹೇಳಿ ಕೇಳಿ ನೀವು ಹೆಂಗಣ್ಣ ನಾವು?
ಈ ತರ ಚಿಕ್ಕ ಮಕ್ಕಳು
ಟಿಕೆಟ್ ಕೊಟ್ಟಿಲ್ಲ.
ಎಲ್ಲಿಂದ ಬಂದಿದ್ಯಾ?
J P Nagar ಅಲ್ಲೇ ಅಷ್ಟೇ ಜ ಅಣ್ಣ ಇನ್ನೇನಣ್ಣ, J P Nagar Siddeshwara theatre famous theatre, ಅಲ್ಲಿ ಬಿಟ್ಟು ನಮ್ಮ ಮೇನ್ ಥಿಯೇಟ್ರ್ ಬರೋದೇನಕ್ಕೆ?
J P Nagar.
ಅಲ್ಲಿಂದ ಯಾಕೆ ಅಲ್ಲಿಂದ ಯಾಕೆ ಇಲ್ಲಿ ಬಂದಿರೋದು ನೀವು?
ಮೇನ್ ಥಿಯೇಟ್ರು ಮೆಜೆಸ್ಟಿಕಲ್.
ಮೇನ್ ಥಿಯೇಟರ್ ಅಂತ ಹೇಳಿ ಬಂದಿದ್ದೀರಾ?
ಹೌದು, ಈ ತರ ಅವಮಾನ ಮಾಡಿದ್ರೆ ಏನಕ್ಕೆ ಬರ್ಬೇಕು? ನಮ್ಮ ಏರಿಯಾದಲ್ಲೇ ನೋಡ್ಬೋದಲ್ಲ ನಾವು. ಈ
ಈಗ ಮಾತೆತ್ತಿದ್ರೆ ಕನ್ನಡ ಕನ್ನಡ ಅಂತಿರಲ್ಲ, ಕರ್ನಾಟಕದಲ್ಲಿ ಅಲ್ಲಿ ಹಿಂದಿಲಿ ಓಡಿಸ್ತಾವ್ರೆ, ಇಲ್ಲಿ ತೆಲುಗುಲಿ ಓಡಿಸ್ತಾರೆ. ಯಾಕೆ ಓಡಿಸ್ತೀರಾ? ಯಾರು ನೋಡ್ತಾರೆ ಅಲ್ಲಿ? ಕರ್ನಾಟಕ ಕನ್ನಡ ಮೂವಿ ಕನ್ನಡದಲ್ಲಿ ಯಾಕೆ ಓಡಿಸಲ್ಲ ನೀವು? ತೆಲುಗುಲಿ ಹಿಂದಿಲಿ ಯಾಕೆ ಓಡಿಸ್ತೀರಾ? ಗೊತ್ತಾಗಲ್ಲ ಅಷ್ಟು. ಮಾತಾಡ್ತೀವಿ ಮೀಡಿಯಾಗಳು ಕನ್ನಡ ಕನ್ನಡ ಬೆಳೆಸಿ ಅಂತಾರೆ. ಎಲ್ಲೋದ್ರಲ್ಲ ಹೋರಾಟ ಹೋರಾಟ ಮಾಡೋರೆಲ್ಲ ಎಲ್ಲೋದ್ರು? ಈಗ ನಾನು ಹೇಳೋದಿಷ್ಟೇ, ಅಲ್ಲಿ ಹಿಂದಿ ತೆಲುಗುನ್ ಬಿಟ್ಟು ಎಲ್ಲ ಕನ್ನಡದಲ್ಲಿ ಓಡಿಸಿ ಎಲ್ಲ ಕಡೆ. ಅದನ್ನು
ಮೀಡಿಯಾಗಳನ್ನ ಎಲ್ಲರೂ ಕೂಡ ಕನ್ನಡ ಬೆಳೆಸ್ಬೇಕು, ಕನ್ನಡ ಉಳಿಸ್ಬೇಕು, ಅದು ವಿಚಾರ ಅಲ್ಲ.
ಮತ್ತೆ ಅಲ್ಲಿ ಹಿಂದಿಲಿ ಯಾಕೆ ಓಡಿಸಿದ್ರು
ಆದ್ರೆ ಇಲ್ಲಿ ಆಗ್ತಾ ಇರುವಂತ ಅನ್ಯಾಯದ ಬಗ್ಗೆ ನೀವು ಹೇಳಿ. ಏನೇ
ಸರ್? ಇಲ್ಲೇ ಆಗ್ಲಿ ಎಲ್ಲೇ ಆಗ್ಲಿ ಎಲ್ಲಾ ಕಡೆ ಕನ್ನಡದಲ್ಲಿ ಓಡಿಸಿದ್ರೆ ಎಲ್ಲಾ ಕಡೆ ಜನರು ಎಲ್ಲಾ ಕಡೆ ಹೋಗ್ತಾರೆ, ಚದುರ್ತಾರೆ. ಒಂದೇ ಕಡೆ ಕನ್ನಡದಲ್ಲಿ ಓಡಿಸಿದ್ರೆ ಏನ್ ಮಾಡಕ್ಕಾಗತ್ತೆ ಈಗ? ಯಾರು ನೋಡ್ತಾರೆ ಹಿಂದಿಲಿ? ಖಾಲಿ ಬಿದ್ದಿದ್ದ ಥಿಯೇಟರ್ ನೋಡ್ಕೊ ಬನ್ನಿ ನೀವು. ತಪ್ಪು ಮಾಡ್ತಿರೋದು. ಈ ಕನ್ನಡದಲ್ಲಿ ಓಡಿಸಿ ಅಲ್ಲ, ನಾನು ಅದೇ ಕೇಳೋದು ನಿಮ್ಮ ಹತ್ರ.
ಕೌಂಟ್ರ ಓಪನ್ ಆಗಿಲ್ಲ ಸರ್, ಬೆಳಗ್ಗೆ ಆರು ಗಂಟೆಯಿಂದ ಕಾಯ್ತಾ ಇದೀವಿ. ಹಿಂಗೆಲ್ಲ ಮಾಡ್ದ ಅಂದ್ರೆ ನಾವು ಎಲ್ಲೋಗೋಣ ಹೇಳಿ? ಮಾತಿಗೆ ಮುಂಚೆ ಕನ್ನಡ ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ.
ಹಾ.
ಇವಾಗ ಕನ್ನಡ ಇಂಡಸ್ಟ್ರಿ ಅವರೇ ನಾವು ಮುಂದೆ ಬರ್ತಾ ಇದೀವಿ ಅಂತಂದ್ರೆ ಇಲ್ಲಿ ಟಿಕೆಟೇ ಸಿಗ್ತಾ ಇಲ್ವಲ್ಲ, ಏನ್ ಮಾಡೋಣ ಹೇಳಿ?
ನಮಗೆ ನನಗೆ ಟಿಕೆಟ್ ಬೇಕು, ಏನು ಒಳ್ಳೆ ಫಿಲಿಮ್ ಹಾಕಿದ್ದಾನೆ, ಏನು ಅಮ್ಮೆಗಳು ಅಂತ ನಾನು ಖುಷಿಯಿಂದ ನೋಡ್ಕೊಂಡು ಹೋಗ್ಬಿಡ್ತಾರೆ.
ಅಣ್ಣ ಅಲ್ಲ ಅಣ್ಣ
ಏನು ಬ್ಲ್ಯಾಕಲ್ಲಿ ನಾನು ತೊಗೊಳಕ್ಕಾಗಲ್ಲ, ನಾವು ಕೂಲಿ ಮಾಡೋರು, ಗಾರೆ ಕೆಲಸ ಮಾಡೋರು, ಏನು ಕೊಡೋದು ನಮ್ಗೆ ಏಳ್ನೂರು ಎಂಟ್ನೂರು ರೂಪಾಯಿ ಕೂಲಿ. ಅದರಿಂದ ಇವಾಗ ನಾಲ್ನೂರು ರೂಪಾಯಿ ಐನೂರು ರೂಪಾಯಿ ಕೊಡೋಕ್ಕಾಗಲ್ಲ. ಏನು ನಮ್ಗೆ ಏನು ಇದ್ರೆ ಟಿಕೆಟ್ ಕೊಟ್ಬಿಡ್ಲಿ, ನಾನು ಹೋಗ್ತಾ ಇರ್ತೇನೆ.
ಅಲ್ಲಣ್ಣ, ಈಗ ಇದೇ ಫಿಲಮ್ ಇಲ್ಲಿ ಕನ್ನಡ ಹಾಕೋರಲ್ವಾ, ಪಕ್ಕದ ಥಿಯೇಟರ್ ಹಿಂದಿ ಹಾಕೋರು, ಏನಕ್ಕೆ ಹಾಕ್ಬೇಕು? ಅದು ಕನ್ನಡ ಹಾಕ್ಬೇಕು ತಾನೆ. ಹಂಗಾಗಿ ಇಷ್ಟೆಲ್ಲ ರಿಸ್ಕ್ ಆಯ್ತಿತ್ತಾ? ಇಲ್ಲ ತಾನೆ. ಮತ್ತೆ ಏನಕ್ಕೆ ಹಾಕ್ಬೇಕು? ಪಕ್ಕ ಥಿಯೇಟ್ರಲ್ಲಿ ಪಕ್ಕ ಥಿಯೇಟ್ರಲ್ಲಿ ಹಿಂದಿ ಹಿಂದಿ ಹಾಕೋರೆ ಎಲ್ಲ, ಅದು ಕನ್ನಡ ಹಾಕಿ ಇಷ್ಟೆಲ್ಲ ಆಯ್ತಿತ್ತಾ? ಏನಕ್ಕೆ ಹಾಕ್ಬೇಕು ಹಂಗಾರೆ? ಈಗ ಟಿಕೆಟ್ ಕೊಟ್ಟಿಲ್ಲ ಪಾಪ ಈ ಹುಡುಗನ ಕರ್ಕೊ ಬಂದೆ, ಇವಾಗ ಏನ್ ಮಾಡೋದು ಇವಾಗ? ಈ ಹುಡುಗನ್ ಕರ್ಕೊ ಬಂದ್ ಈ ಸಿದ್ದೇಶ್ವರ ಥಿಯೇಟ್ರಲ್ಲಿ ಆರಾಮ ನೋಡ್ಕೊ ಬರೋ ಇದು ನಾವು ಏನಕ್ಕೆ ಬರ್ಬೇಕಾಯ್ತು ಇಲ್ಲಿಗೆ? ಈ ತರ ಅವಮಾನ ಮಾಡಕ್ ಬರ್ಬೇಕಾ? ಥಿಯೇಟರ್ ಇಲ್ಲ ಥಿಯೇಟರ್ ಇಲ್ಲ ಖಾಲಿ ಹೊಡಿತಿದೆ ಖಾಲಿ ಹೊಡಿತಿದೆ ಅಂತ ಹೇಳ್ತೀರಾ, ಇವಾಗ ಬಂದು ಈ ತರ ಅವಮಾನ ಮಾಡ್ಬೇಕಾ? ಏನಕ್ಕೆ ಬೇಕು? ಏನ್ರಿ ಮೀಡಿಯಾ ಇದು ಹೇಳಿ ಇವಾಗ?
ಅಣ್ಣ, ಐಫೈ ಜನ ಎಲ್ಲ ಮಾಲಿಗೆ ಹೋಗ್ತಾರೆ, ನಾವು ಲೋಕಲ್ ಮಿಡಲ್ ಕ್ಲಾಸ್ ಅವರು ಇಲ್ಲಿಗೆ ಬರ್ಬೇಕಂತಾನೆ.
ಖಾಲಿ ಆಗಿದೆ, ಜನ ಬರಲ್ಲ ಜನ ಬರಲ್ಲ, ಟಿಕೆಟ್ ಇಲ್ಲ ಅಂತೀರಾ. ಹೆಂಗ್ರಪ್ಪ ಕಾಂತಾರ ಇಡೀ ಕರ್ನಾಟಕ ಇದು ಮೈನ್ ಫಿಲಮ್, ಸಂತೋಷ್ ಥಿಯೇಟರ್ಗೆ ಬರ್ತೀವಿ.
ಕೇಳಿದ್ರೆ ಎಲ್ಲ ಟಿಕೆಟ್ ಫುಲ್ ಆಗಿದೆ ಅಂತ ಹೇಳ್ತಾ ಇದಾರೆ.
ಏನಕ್ಕೆ
ಬೆಳಿಗ್ಗೆಯಿಂದ ಕೌಂಟ್ರೇ ಓಪನ್ ಆಗಿಲ್ಲ. ಏಳ್ನೂರು ಟಿಕೆಟ್ ಎಲ್ಲಾನು ಆನ್ಲೈನ್ ಅಲ್ಲಿ ಬುಕ್ ಆಗುತ್ತಾ? ಆಗಕ್ ಸಾಧ್ಯನೇ ಇಲ್ಲ. ಒಂದ್ ಹತ್ತಾದ್ರೂ ಮಿಕ್ಕುತ್ತೆ. ಹತ್ತು ಟಿಕೆಟ್ ಇಲ್ಲ. ಪ್ರತಿಯೊಂದು ಬೇರೆ ಬ್ಲ್ಯಾಕ್ ಅಲ್ಲಿ ಮಾರೋರು ಇಷ್ಟಿಷ್ಟು ಟಿಕೆಟ್ ಇಟ್ಕೊಂಡು ಹೊರಗಡೆ ಓಡಾಡ್ತಾರೆ. ಆ ಟಿಕೆಟ್ ಎಲ್ಲಿಂದ ಬಂತು? ಒಬ್ರಿಗೆ ಒಂದು ಟಿಕೆಟ್ ಆದ್ರೆ ಇಷ್ಟು ಟಿಕೆಟ್ ಅವ್ರ ಹತ್ರ ಒಬ್ರ ಹತ್ರ ಎಲ್ಲಿಂದ ಬಂತು? ತೋರ್ಸ್ಲಿ ಕ್ಯಾಮ್ರಾ. ಕೌಂಟರ್ ಓಪನ್ ಇತ್ತು ಅಂತ ಹೇಳಿದ್ರೆ ಯಾವಾಗಿತ್ತು? ಬೆಳಗ್ಗೆಯಿಂದ ಕಾಯ್ತಾ ಇದೀವಲ್ಲ, ಕೌಂಟ್ರೇ ಓಪನ್ ಇಲ್ಲ. ಅದ್ ಹೆಂಗನ ಬರುತ್ತೆ ಆಚೆ?
ಬಾಯ್ ಹತ್ತುವರೆಗೆ ಬಂದಿದ್ದೀವಿ, ಹತ್ತು ಹತ್ತುವರೆಗೆ ಬಂದಿದ್ದೀವಿ ಟಿಕೆಟ್ ತೆಗೆ. ಕೌಂಟ್ರ್ ಕ್ಲೋಸ್ ಆಗಿದೆ. ನೋಡಿದ್ರೆ ಹೌಸ್ಫುಲ್ ಹೌಸ್ಫುಲ್ ಅಂತಾರೆ. ಮಾಧ್ಯಮದಲ್ಲಿ ಹೇಳಿದ್ದಾರೆ ಥಿಯೇಟರ್ ಟಿಕೆಟ್ ಎಷ್ಟು ಅಷ್ಟು ಮಾರಕ್ಕೆ ಹೋಗ್ಬಿಟ್ಟು ಹೋಗಿ ಅಂತ. ಅವ್ರು ನೋಡ್ರೆ ಬ್ಲ್ಯಾಕ್ ಅಲ್ಲೇ ಕೊಡೋರು. ಫಸ್ಟ್ ಆಫ್ ಆಲ್ ಇವ್ರದೇ ತಪ್ಪು. ಬ್ಲ್ಯಾಕ್ ಅಲ್ಲೇ ಕೊಡೋಕೆ ಹೇಳಿದ್ರೆ ಯಾರು ಬ್ಲ್ಯಾಕ್ ಅಲ್ಲೇ ಕೊಡೋಕೆ ಆಂಧ್ರಲ್ಲಿ ಬಿಟ್ಟಿದ್ರೆ ಪಕ್ಕದ ಬ್ಲ್ಯಾಕ್ ಅಲ್ಲೇ ಕೊಡೋ ಕೊಡೋಕೆ ಹೇಳಿದ್ರೆ ಅವ್ರ ಇವ್ರದೇ ತಪ್ಪು.
ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತೀರಾ, ಕನ್ನಡ ಬೆಳೆಸ್ತಾ ಇಲ್ವಲ್ಲ, ನೀವೇ ಮಾಡ್ತಿದ್ದೀರಾ ತೊಂದ್ರೆ. ಟಿಕೆಟ್ ಕೊಟ್ರೆ ಕನ್ನಡ ಬೆಳೆಯುತ್ತೆ, ಕನ್ನಡ ಚಿತ್ರಮಂದಿರ ಬೆಳಿತಾವೆ, ಇವ್ರಿಗೆ ಅದು ಗೊತ್ತು ತಾನೆ, ಮಾಡ್ಬೇಕು ಅಲ್ವಾ? ಇವಾಗ ಪಿ we are ಅಲ್ಲಿ ಹಾಕ್ರಿ, ಅಲ್ಲಿ ಹಾಕ್ರಿ, ಇಲ್ಲಿ ಹಾಕ್ರಿ, ಮಾಲಲ್ಲೆಲ್ಲ ಹಾಕ್ರಿ, ಬುಕ್ಕಿಂಗ್ ಅಲ್ಲಿಗೆ ಇಟ್ಕೊಳ್ರಿ, ಇಲ್ಲಿಗೆ ಬೇಡ ಬುಕ್ಕಿಂಗು, ಇಲ್ಲಿಗೆ ಬೇಡ ಬುಕ್ಕಿಂಗು.
ಏನಕ್ಕೆ
ಯಾಕೆ ಲೋಕಲ್ ಜನ ಎಲ್ಲಿಗೆ ಹೋಗ್ಬೇಕು?
ಹೋಗ್ಬೇಕು, ನಾವು ಬುಕ್ ಮಾಡ್ಬೇಕಾ
ಎಲ್ಲ ಐನೂರು ಸಾವಿರ ಕಿಲೋಮೀಟರ್ ಇಂದ ಬಂದಿರ್ತಾರೆ ದುಡಿಯೋಕೆ ಅಂತ ಬೆಂಗಳೂರಲ್ಲಿ. ಕನ್ನಡ ಫಿಲ್ಮ್ ನೋಡ್ಬೇಕಪ್ಪ, ನಮ್ಗೆ ಇಷ್ಟ ಬಂದಿದೆ, ಹೋಗ್ಬೇಕು ನೋಡ್ಬೇಕು ಅಂತಾರೆ. ನೋಡಕ್ ಬಂದ್ರೆ ಟಿಕೆಟ್ ಕೊಡಲ್ಲ ಅಂದ್ರೆ ಯಾವ ನ್ಯಾಯ ಸರ್ ಇದು? ಎಲ್ಲ ಟೆಲಿಕಾಸ್ಟ್ ಆಗ್ಬೇಕು ಸರ್. ಫಸ್ಟ್ ನಿಮ್ಮಲ್ಲಿ ಕೇಳೋದು ಒಂದೇ ಏನು.
ಏನ್ ಸರ್ ಏನ್ ಹೇಳ್ತೀರಾ? ಟಿಕೆಟ್ ಇಲ್ಲ ಅಂತ ಇದಾರೆ. ಅಲ್ಲಿ ನೋಡಿದ್ರೆ ತೆಲುಗಲ್ಲಿ ಹಾಕಿದ್ದಾರೆ, ಇಲ್ಲಿ ನೋಡಿದ್ರೆ ತಮಿಳಲ್ಲಿ ಹಾಕಿದ್ದಾರೆ. ಅಲ್ಲಿ ಹೋದ್ರೆ ಅವು ಟಿಕೆಟ್ ಇದೆ, ನೋಡಕ್ಕಾಗುತ್ತಲ್ಲ ಕನ್ನಡ ಫಿಲಮು. ನಮ್ಮ ಕನ್ನಡ ಫಿಲಮು ಕಾಂತಾರದಲ್ಲಿ ನಾವು ಕನ್ನಡದಲ್ಲೇ ನೋಡ್ಬೇಕು. ಫಸ್ಟ್ ಕನ್ನಡ ಬೆಳೆಸ್ಬೇಕು, ಮಿಕ್ಕಿದ್ದು ತೆಲುಗು ತಮಿಳಿಂದ ಹೋಗ್ಬೇಕು. ಇಂಥದ್ರಲ್ಲಿ ಸಂತೋಷ್ ಥಿಯೇಟರ್ ಅನ್ನೋ ಥಿಯೇಟರ್ ಅಲ್ಲಿ ನಮ್ಮ ಕನ್ನಡ ಮೂವಿಗೆ ಟಿಕೆಟ್ ಇಲ್ಲ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕು?
ಮೈನ್ ಇರೋದೇ ಇದು. ಇಲ್ಲೇ ಇಲ್ಲಾಂದ್ರೆ ಎಲ್ಲಿ ಹೋಗ್ಬೇಕು ನಾವು? ಬೇರೆ ಕಡೆ ತುಂಬಾ ಕಡೆ ಥಿಯೇಟರ್ ಇದೆ, ಹೋಗ್ಬೋದು, ಅದು ಪ್ರಾಬ್ಲಮ್ ಅಲ್ಲ. ಮೈನ್ ಥಿಯೇಟರ್ ಬ್ಯಾಂಗ್ಳೂರ್ಗೆ.
ಅಲ್ಲಿ ಅಲ್ಲಿ ಹೋದ್ರೆ ತೆಲುಗು ಹಾಕವ್ರೆ, ಆ ಕಡೆ ಹಿಂದಿ ಹಾಕವ್ರೆ, ಕನ್ನಡ ಸಂತೋಷ್ ಹಾಕವ್ರೆ ಹೋಗಂತಾರೆ. ಈ ಸಂತೋಷ್ ಥಿಯೇಟರ್ ಬಂದ್ರೆ ಎಲ್ಲ ಟಿಕೆಟ್ ಬ್ಲ್ಯಾಕ್.
ಅಣ್ಣ, ಸಿನಿಮಾ ನೋಡಿದ್ರ?
ಸಿನಿಮಾ ನೋಡ್ದೋ, ತುಂಬ ಸೂಪರ್ ಆಗಿದೆ.
ಹೇಗಿದೆ ಸಿನಿಮಾ? ಓಕೆ, ಒಂದಷ್ಟು ಟಿಕೆಟ್ ದೊರೀತಾ ಇಲ್ಲ ಅನ್ನೋ
ದೊಡ್ಡ ನಮಗೂ ಸಹ ಟಿಕೆಟ್ ದೊರೆಯಲಿಲ್ಲ. ಒಂದು ಟಿಕೆಟ್ ಸಾವಿರದ ಇನ್ನೂರು ರೂಪಾಯಿ ಕೊಟ್ಟು ಮೂರು ಟಿಕೆಟ್ ಮೂರು ಸಾವಿರದ ಆರುನೂರು ಕೊಟ್ಟು ತಗೊಂಡು ಬ್ಲ್ಯಾಕ್ ಅಂಡ್ ಮಾರ್ನಿಂಗು ನಾವು ಬಂದು ಸ್ವಲ್ಪ ಲೇಟ್ ಆಯಿತು.
ಬ್ಲ್ಯಾಕಲ್ಲಿ ತಗೊಂಡ್ರಿ ಟಿಕೆಟ್ನ? ಓಕೆ, ಹಾಂ,
ಬಟ್ ಮೂರು ಸಾವಿರದ ಆರುನೂರು ರೂಪಾಯಿ ಕೊಟ್ಟು ಮೂರು ಟಿಕೆಟ್ ತಗೊಂಡು ನೋಡಿದೆ, ಇನ್ನೂ ಒಂದ್ಸಲ ನೋಡಬೇಕು ಅಂತ ಆಸೆ. ಬಟ್ ಈಗ ವಾಪಸ್ ಟಿಕೆಟ್ ಸಿಗ್ತಲ್ಲ, ವಾಪಸ್ ನೆಕ್ಸ್ಟ್ ಫೋರ್ ತರ್ಟಿ ಶೋಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ.
ಓಕೆ, ಈಗ ಟಿಕೆಟ್ ಸಿಗ್ತಾ ಇಲ್ಲ ನಿಮಗೆ.
ಈಗ ಒನ್ ತರ್ಟಿ ಸಿಗಲಿಲ್ಲ, ಸೋಲ್ಡ್ ಔಟ್ ಆಗಿದೆ. ಬಟ್ ಮಾರ್ನಿಂಗು ಮೂರು ಟಿಕೆಟ್ ತಗೊಂಡು ಸಾವಿರದ ಇನ್ನೂರು ರೂಪಾಯಿ ಒಂದು ಟಿಕೆಟು, ಮೂರು ಸಾವಿರದ ನಾನ್ನೂರು ಕೊಟ್ಟು ತಗೊಂಡು. ಬಟ್ ವಾಪಸ್ ಈಗ ಫೋರ್ ತರ್ಟಿಗೆ ಹೋಗೋಣ ಅಂತ ಅನ್ಕೊಂಡು ಟಿಕೆಟ್ ತಗೊಂಡಿದ್ದೀವಿ ಈಗ ಆಲ್ರೆಡಿ ಫೋರ್ ತರ್ಟಿದು.
ಹೇಗಿದೆ ಸಿನಿಮಾ?
ತುಂಬ ಸೂಪರ್ ಆಗಿದೆ. ಕಾ ಇಂಡಿಯನ್ ಹಿಸ್ಟ್ರಿಲೇ ಇದೆ ಟಾಪ್ ಫಿಲಮ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೂ ಎರಡು ಮೂರು ಸಲ ನಾವು ನೋಡ್ತೀವಿ ಈ ಮೂವಿನ.
ಓಕೆ ಓಕೆ, ಇನ್ನು ನ- ನಟನೆ ಬಗ್ಗೆ ಏನು ಹೇಳ್ತೀರಾ ಸಿನಿಮಾದಲ್ಲಿ?
ನಟನೆ ಬಗ್ಗೆ ಎಕ್ಸ್ಟ್ರಾ ಆರ್ಡಿನರಿ ಸರ್, ತುಂಬ ಸೂಪರ್ ಆಗಿದೆ.
ಓಕೆ,
ಈ ಥರ ಇಡೀ ಇಂಡಿಯನ್ ಇಸ್ಟ್ ಇಂಡಸ್ಟ್ರಿಲೇ ಈ ಥರ ಫಿಲಮ್ ಇಂಡಸ್ಟ್ರಿಯಲ್ಲಿ ಯಾರೂ ಸಹ ಮಾಡೋಕ್ಕೆ ಸಾಧ್ಯ ಆದಂಥ ನಟನೆ ಮಾಡಿದ್ದಾರೆ.
ಎಸ್, ಏನು ಹೇಳ್ತೀರಾ sir? Cinema ನೋಡಿದ್ರಾ?
Super sir, super super super, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ cinema? ಓಕೆ, ನೀವೇನು ಹೇಳ್ತೀರಾ?
ಓಕೆ.
ಸರ್, ಮೂವಿ ಸೂಪರ್ ಆಗಿದೆ. ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳಿಬೇಕು. ಇನ್ನೂ ನಾನಾ ಕಡೆಯಿಂದ ಬಂದು ಜನಗಳೆಲ್ಲ, ಪ್ರೇಕ್ಷಕರೆಲ್ಲ ಬಂದು ನೋಡಬೇಕು. ಈಗ ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗಿದೆ. ಜನ ಹಾಗೆ ನೋಡಿ ಕಂಗಾಲಾಗಿದ್ದಾರೆ. ಟಿಕೆಟ್ ಟಿಕೆಟು ಇದು ಬ್ಲ್ಯಾಕಲ್ಲಿ ಮಾರ್ತಿದ್ದಾರೆ ಆಲ್ಮೋಸ್ಟು. ಇನ್ನೂ ಜನ ಬಂದು ನೋಡಿ ಫಿಲಮ್ ಇಂಡಸ್ಟ್ರಿಲಿ ಕನ್ನಡ ಸಿಲಮ್ ಕನ್ನಡ ಫಿಲಮು ನಮಗೆ ಮತ್ತಷ್ಟು ಎತ್ತರದಲ್ಲಿ ಬೆಳಿಬೇಕು. ಈಗ ದರ್ಶನ್ ಜೈಲ್ಗೆ ಹೋದ್ಮೇಲೆ ಮೂವಿಗಳೆಲ್ಲ ಕಂಟ್ರೋಲ್ ಆಗ್ತಿದೆ. ಆ ಥರ ಆಗಬಾರ್ದು. ಎಲ್ಲ ಇಂಡಸ್ಟ್ರಿಲಿ ಹೊಸ ಹೊಸ ಹೀರೋಗಳೆಲ್ಲ ಬಂದು ಪ್ರೇಕ್ಷಕರಿಗೆ ಒಂದು ಮೂವಿ ಕೊಡಲಿ ಅಂತ ನಾನು ಇಷ್ಟಪಡ್ತೀನಿ ಸರ್.
ಈಗ ಕನ್ನಡ ಇಂಡಸ್ಟ್ರಿಗೆ ಇತ್ತೀಚೆಗೆ ಮೂರು ಮೂವಿ ಕೊಟ್ಟಂತ ಈ ಕನ್ನಡ ಇಂಡಸ್ಟ್ರಿಗೆ ಮೂರು ಮೂವಿ ಕೊಟ್ಟಿರ್ತಂದ್ರೆ ರಿಷಬ್ ಶೆಟ್ಟಿ, ರಾಜ್ ಬಿ ಶೆಟ್ಟಿ, ರಕ್ಷಿತ್ ಶೆಟ್ಟಿ, ಮೂರು ಜನ ಶೆಟ್ಟಿಗಳು ಈ ವರ್ಷ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಂತ ಅದ್ಭುತವಾದಂಥ ಮೂವಿಗಳು ಕೊಟ್ಟಿದ್ದಾರೆ. ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಪರ್ಸ್ನಲಿ ನಾನು ರಿಷಬ್ ಶೆಟ್ಟಿ ಮತ್ತೆ ಅವರ ಹೆಂಡತಿ ಪ್ರಗತಿ ಶೆಟ್ಟಿಗೆ ಮುಂಬೈ ಕೂರ್ಲಾ ಬಂಟರ ಭವನದಲ್ಲಿ ಸಿಕ್ಕಿದೆ. ಅದಾಂತರ ನೋಡೋಕೆ ಅವಕಾಶ ಸಿಕ್ಕಿಲ್ಲ. ಖಂಡಿತ ನೋಡೋಕೆ ಪ್ರಯತ್ನ ಪಡ್ತೀನಿ, ಸಿಗಕ್ಕೆ ಪ್ರಯತ್ನ ಪಡ್ತೀನಿ ಅವ್ರಿಗೆ.
ಓಕೆ, ಅವರ ಇಷ್ಟು ದಿನದ ಎಫರ್ಟಿಗೆ ಪ್ರತಿಫಲ ಸಿಕ್ಕಿದೆ.
ಹಂಡ್ರೆಡ್ ಪರ್ಸೆಂಟ್ ಪ್ರತಿಫಲ ಸಿಕ್ಕಿದೆ. ಈ ಮೂವಿಯಿಂದ ಅವ್ರಿಗೆ ಇನ್ನಷ್ಟು ಎತ್ತರಕ್ಕೆ ಬೆಳೀತಾರೆ ಅಂತ ಅನ್ಕೊತೀನಿ.
ಎಸ್ ವೀಕ್ಷಕರೇ, ಇದಾಗಿತ್ತು ಏನು ಪ್ರೇಕ್ಷಕರ ಮಾತು. ಒಟ್ಟಾರೆಯಾಗಿ ನಮಗೆ ಟಿಕೆಟ್ ದೊರೀತಾ ಇಲ್ಲ, ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಹೆಚ್ಚಿನ ಮೊತ್ತವನ್ನು ಕೊಟ್ಟು ಬ್ಲ್ಯಾಕ್ನಲ್ಲಿ ಟಿಕೆಟ್ ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಆ ನಿಟ್ಟಿನಲ್ಲಿ ನಾವು ಅಷ್ಟೊಂದು ಹಣವನ್ನು ಕೊಟ್ಟು ಟಿಕೆಟ್ ಅನ್ನ ಖರೀದಿ ಮಾಡೋಕೆ ನಮ್ಮಿಂದ ಸಾಧ್ಯ ಆಗ್ತಾ ಇಲ್ಲ. ಒಟ್ಟಾರೆಯಾಗಿ ನಾವು ಚಿತ್ರವನ್ನು ನೋಡಬೇಕು. ಆ ನಿಟ್ಟಿನಲ್ಲಿ ಆ, ಏನು ಪ್ರಮುಖ ಚಿತ್ರಮಂದಿರ ಅಂತ ಏನು ಫಿಕ್ಸ್ ಮಾಡಿದ್ರು ಆ, ಸಂತೋಷ್ ಥಿಯೇಟರ್ ಅನ್ನ, ಆ ಥಿಯೇಟರ್ಲ್ಲೇ ಬಂದು ನಾವು ಸಿನಿಮಾವನ್ನು ನೋಡಬೇಕು ಅನ್ನೋದು ನಮ್ಮ ಆಸೆಯಾಗಿತ್ತು. ಆದರೆ ಈ ಒಂದು ಆಸೆಗೆ ಈಗಾಗಲೇ ತಣ್ಣೀರು ಎರಚಿದಂತಾಗಿದೆ. ಸೊ ನಾವು ಸಾಕಷ್ಟು ಬೇಸರಗೊಂಡಿದ್ದೇವೆ ಅನ್ನುವಂಥ ಹಲವು ಆ, ಏನು ಅಭಿಪ್ರಾಯವನ್ನ, ಅವರ ಆಕ್ರೋಶವನ್ನ ಇಲ್ಲಿ ಅಭಿಮಾನಿಗಳು ಹೊರಹಾಕ್ತಾ ಇರುವಂತದ್ದು. ಕ್ಯಾಮರಾ ಪರ್ಸನ್ ಕಿರಣ್ ಜೊತೆ ಜಯಲೈಗೌಡ್, ರೆಬೆಲ್ ಟಿವಿ, ಬೆಂಗಳೂರು.